ಎಲೆಯ ಸಿರಾ ವಿನ್ಯಾಸ.
ಹ್ಮ್.
ಎಲೆಗಳ ಮೇಲೆ ಮೂಡಿರುವ ಗೆರೆಗಳನ್ನು ಸಿರೆಗಳು ಎನ್ನುವರು.
ಹ್ಮ್.
ಸಿರೆಗಳು ಎಲೆಯ ಮೇಲೆ ಮೂಡಿಸಿರುವ ಗೆರೆಗಳನ್ನು ಎಲೆಯ ಸಿರಾ ವಿನ್ಯಾಸ ಎಂದು ಕರೆಯುತ್ತಾರೆ. ಎಲೆಯ ಸಿರಾ ವಿನ್ಯಾಸದಲ್ಲಿ ಎರಡು ವಿಧಗಳು.
ಜಾಲಿಕ ಸಿರಾವಿನ್ಯಾಸ. ಎಲೆಯ ಮೇಲೆ ಕಂಡುಬರುವ ಸಿರೆಗಳನ್ನು ನಾವು ಬಲಿಯಂತಿದ್ದರೆ ಅವುಗಳಿಗೆ ಜಾಲಿಕ ಸಿರಾವಿನ್ಯಾಸ ಎಂದು ಕರೆಯುತ್ತೇವೆ. ಮಧ್ಯದಲ್ಲಿರುವ ದಪ್ಪ ಗೆರೆಯನ್ನು ಮಧ್ಯ ಸಿರೆ ಎಂದು ಕರೆಯುತ್ತೇವೆ. ಉಳಿದ ಗೆರೆಯನ್ನು ಸಿರೆ ಎಂದು ಕರೆಯುತ್ತೇವೆ.
ಶಬಾಷ್.
ಸಮಾನಾಂತರ ಶಿರಾವಿನ್ಯಾಸ.
ಹ್ಮ್.
ಎಲೆಗಳ ಮೇಲೆ ಸಿರೆಗಳು
ಸಮಾನಾಂತರವಾಗಿದ್ದರೆ.
ಸಮಾನಾಂತರವಾಗಿದ್ದರೆ ಅವುಗಳಿಗೆ ಸಮಾನಾಂತರ ಶಿರಾವಿನ್ಯಾಸ ಎನ್ನುವರು.
ಹ್ಮ್.
ಮಧ್ಯದಲ್ಲಿ
ದಪ್ಪ ಗೆರೆಯ ಹ್ಮ್.
ದಪ್ಪ ಗೆರೆಯನ್ನು ಮಧ್ಯ ಸಿರೆ ಎನ್ನುವರು.
ಉಳಿದ ಗೆರೆಗಳನ್ನು.
ಉಳಿದ ಗೆರೆಯನ್ನು ಸಮಾನಾಂತರ ಸಿರೆಗಳು ಎನ್ನುವರು.
ನೀರು ಬೇರು ಒಂದು ಸಸ್ಯದ ಭಾಗ.
ಹ್ಮ್.
ಇದರ ಕಾರ್ಯಗಳು: ನೀರು ಲವಣಾಂಶಗಳನ್ನು ಹೀರುತ್ತದೆ.
ಹ್ಮ್.
ಸಸ್ಯದ ದೇಹಕ್ಕೆ ದೃಢತೆಯನ್ನು ಒದಗಿಸುತ್ತದೆ. ಬೇರುಗಳಲ್ಲಿ ಎರಡು ವಿಧಗಳು: ಒಂದು ತಾಯಿ ಬೇರು, ಇನ್ನೊಂದು ತಂತು ಬೇರು.
ತಾಯಿ ಬೇರು ಕಾಂಡದ ಬುಡದಿಂದ ಒಂದು ಪ್ರಧಾನ ಬೇರು, ಉಳಿದ ಬೇರುಗಳು ಪಾರ್ಶ್ವ ಬೇರು. ಮಣ್ಣಿನಲ್ಲಿರುವ ನೀರು ಮತ್ತು ಲವಣಾಂಶಗಳನ್ನು ಹೀರುತ್ತದೆ, ದೃಢತೆಯನ್ನು ಒದಗಿಸುತ್ತದೆ.
ಇದು ತಂತು ಬೇರು. ತಂತು ಬೇರಿನಲ್ಲಿ ಕಾಂಡದ ಬುಡಭಾಗದ ಈ ಬೇರುಗಳು ಇರುತ್ತವೆ. ಇವು ಗುಚ್ಛದ ರೂಪದಲ್ಲಿ ಬೆಳೆಯುತ್ತವೆ.
ಗುಚ್ಛದ ರೂಪ.
ಹೂ ಸಸ್ಯ ದೇಹದ ಸಂತಾನೋತ್ಪತ್ತಿಯ ಭಾಗ. ಹೂವಿನ ಭಾಗಗಳು: ತೊಟ್ಟು, ಪುಷ್ಪಪತ್ರ, ಪುಷ್ಪದಳ, ಶಲಾಕಾನಳಿಕೆ, ಶಲಾಕಾಗ್ರ, ಕೇಸರದಂಡ, ಕೇಸರ. ಕೇಸರದಂಡ, ಕೇಸರ ಇವುಗಳನ್ನು ಗಂಡು ದಳ ಎಂದು ಕರೆಯುತ್ತಾರೆ. ಶಲಾಕಾಗ್ರ ಮತ್ತು ಶಲಾನಳಿಕೆಯನ್ನು ಹೆಣ್ಣು ದಳ, ಅಂಡಾಶಯ ಮತ್ತು ಅಂಡಾಶಯನ್ನು ಹೆಣ್ಣು ದಳ ಎಂದು ಕರೆಯುತ್ತಾರೆ.
ಹ್ಮ್.
ಪುಷ್ಪಪತ್ರ, ಪುಷ್ಪದಳ.
ಅಗರ್. ಹ್ಮ್. ಮಡ್ಚಿದ ಹಾಕಿದ್ದಾರೆ. ಮಡ್ಚಿದ ಹಾಕಿದೆ. ಹ್ಮ್. ಕೆಳಗಡೆ ಚಕ್ರಿ ತಾನ ಬರತ್ತ. ಹ್ಮ್, ಜಾಕ್. ಹ್ಮ್. ಹ್ಮ್. ಏನಂತ ಹೇಳ?
ಶಲಾಕನಳಿಕೆ.
ಏನೇನ ತೋರ್ಸದಾಗ?
ಶಾಲಾಕಾಗ್ರ.
ಶಲಾಕಾಗ್ರ.
ಶಲಾನಳಿಕೆ.
ಹ್ಮ್.
ಅಂಡಾಶಯ.
ಅಂಡಾಶಯ ಬಡಿ ಅದ್ರೊಳಗೆ ಏನದ ನೋಡು. ಸರಿ ಅದು ಸರಿ. ಅಂಡಾಶಯ ಒಳಗೆ ಏನದ ನೋಡು.
ಏನದ ಅಂಡಾಶಯದಾಗ ಏನದ?
ಅಂಡಗಳು.
ಅಂಡಕಗಳು.
ಅಂಡಕಗಳು.
ಓಕೆ.